ಏ ರಕ್ಷಕ್ ರಕ್ಷಕ್ ಬಾರೋ ಇಲ್ಲಿ. ಇವತ್ತು ನಾನು ಸಿಂಗಿಂಗ್ ಕಾಂಪಿಟೇಷನ್ ಫಸ್ಟ್ ಬಂದಿದ್ದೀನಿ. ಇವತ್ತು ಬೆಳಿಗ್ಗೆ ಫೋನ್ ಮಾಡಿ ಹೇಳಿದ್ರು ಕಣೋ, ಅಲ್ಲಿವರೆಗೂ ಗೊತ್ತೇ ಆಗ್ಲಿಲ್ಲ.
ಏ ಗಜರಾಜ್, ನಿನ್ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ರು ಗೊತ್ತಾ? ಕೊನೆಗೂ ನಂಬಿಕೆ ಉಳಿಸ್ಬಿಟ್ಟೆ.
ಎಷ್ಟು ಖುಷಿ ಆಗ್ತಾ ಇದೆ. ಅಕ್ಕ, ನಾನು ದೊಡ್ಡದಾದ್ಮೇಲೆ ನ್ಯಾಷನಲ್ ಅವಾರ್ಡ್ ತಗೋತೀನಿ ಕಣೋ.
ಏ!
ಏ, ಏನ್ ವಿಷಯ? ಸಿಂಗಿಂಗ್ ಕಾಂಪಿಟೇಷನ್ ರಿಸಲ್ಟ್ ಬಂತಾ?
ಹೌದು ಕಣೋ, ಬೆಳಗ್ಗೆನೆ ಸರ್ ಫೋನ್ ಮಾಡಿ ಹೇಳಿದ್ರು.
ಏ, ನಮ್ ಸಾನ್ಯಾ ಸಿಂಗಿಂಗ್ ಕಾಂಪಿಟೇಷನ್ ಅಲ್ಲಿ ಫಸ್ಟ್ ಬಂದ್ಲು. ಹಲೋ ಅಕ್ಕ, ಏನಾಯ್ತು? ಯಾಕೆ ಇಷ್ಟೊಂದು ಡೀಪ್ ಆಗಿ ಯೋಚನೆ ಮಾಡ್ತಿದ್ಯಾ? ನಿನ್ನೆ ರಾತ್ರಿಯಿಂದ ನೋಡ್ತಾ ಇದ್ದೀನಿ, ನೀನ್ ನನ್ನ ಹತ್ರ ಮಾತಾಡ್ಸ್ತಾನೆ ಇಲ್ಲ.
ಏ ಸುಮ್ನೆ ಇರು, ನೋವ್ತಿದೆ. ಬಿಡು, ಈ ಕಡೆ ಬಾ, ಕುತ್ಕೋ, ಹಠ ಮಾಡ್ಬೇಡ, ಬಾ ಬಾ.
ಮತ್ತೆ ಏನಾಯ್ತು ಅಂತ ಹೇಳು.
ನನ್ ಫ್ರೆಂಡು ಸಿಂಗಿಂಗ್ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಳೆ. ಅವಳ್ದು ಇವತ್ತು ರಿಸಲ್ಟ್ ಬರುತ್ತೆ, ಏನಾಗುತ್ತಂತ ನಂಗೆ ಟೆನ್ಷನ್ ಆಗ್ತದೆ. ಇದು ಸರ್ ಮರ್ಯಾದೆ ಪ್ರಶ್ನೆ ಕಣೆ, ಅದಕ್ಕೆ ಅವಾಗ ಅವಾಗ ಫೋನ್ ರಿಂಗ್ ಆಗುತ್ತಾ ಅಂತ ನೋಡ್ತಿರ್ತೀನಿ.
ಓ, ಏ ಶಾನಿಯಾ, ನೀನ್ ಎಲ್ರಿಗೂ ಫೋನ್ ಮಾಡು, ನಿಂದೆ ಚಿಂತೆ ಆಗೋಗಿರುತ್ತೆ. ರಾತ್ರಿ ಮಲಗುವಾಗೂ ನಿಂದೆ ಚಿಂತೆ ಕಣೆ, ರಿಸಲ್ಟ್ ಏನಾಗ್ಬಾರ್ದು, ರಿಸಲ್ಟ್ ಏನಾಗ್ಬಾರ್ದು, ರಿಸಲ್ಟ್ ಏನಾಗ್ಬಾರ್ದು, ರಿಸಲ್ಟ್ ಏನಾಗ್ಬಾರ್ದು ಅಂತ.
ನಿಮ್ದೇ ಈಗಾದ್ರೆ ನಮ್ದು ಹೇಳಿ ಐದೇ ನಿಮಿಷಕ್ಕೂ ಎಚ್ಚರ ಆಗ್ತಿತ್ತು. ಎದ್ದು ಎದ್ದು ಟೈಮ್ ನೋಡ್ತಿದ್ದೆ, ಯಾವಾಗ ಬೆಳಗ್ಗೆ ಆಗುತ್ತೋ ಅಂತ ಅನ್ಸ್ತಿತ್ತು.
ಅಕ್ಕ, ನಂಗೆ ಹಿಂಗೆ ಪ್ರಶ್ನೆ ಆಗಿತ್ತು.
ಇರು, ಆಶನ್ಗೆ ಫೋನ್ ಮಾಡಿ ಹೇಳೋಣ.
ಅಕ್ಕ, ಫೋನ್ ಕೊಡು, ನಾನು ಮಾಡ್ತಿದ್ದೀನಿ.
ಹಾ ತಗೋ. ಏ ಫೋನು. ಹಲೋ
ಹಲೋ ರೂಪಕ್ಕ, ಸಾನ್ಯಾ ಬೇಜಾರಾದಿದ್ದಾಳೆ.
ಹಲೋ ಸಾನಿಯಾ, ರಿಸಲ್ಟ್ ಏನಾಯ್ತು? ನಂಗೆ ತಡ್ಕೊಳಕ್ ಆಗ್ತಿಲ್ಲ, ಟೆನ್ಷನ್ ಆಗ್ತದೆ, ಬೇಗ ಹೇಳು.
ಫೋನಲ್ಲಿ ಇನ್ನೂ ಟೆನ್ಷನ್ ಕೊಡ್ತೀನಿ. ಹ್ಮ್ ಹಲೋ ಅಕ್ಕ, ಸಾನ್ಯಾ ತುಂಬಾ ಬೇಜಾರಿದ್ದಾಳೆ, ಅಳ್ತಿದ್ದಾಳೆ ಅಕ್ಕ. ಯಾಕೆ ಅಂತ ಗೊತ್ತಿಲ್ಲ, ಎಷ್ಟು ಮಾತಾಡ್ತಾರೋ ಮಾತಾಡ್ತಿಲ್ಲ. ಅಲ್ಲಿ ಫೋನ್ ಬಂದಿದ್ಯಾ ರೂಪಂಗ? ವಾಪ ಆಟಾಡ್ಸ್ಬೇಡ ಕಣೆ, ಅವಳು ಎಷ್ಟೊಂದು ಅಳ್ಕೆ ಹೊಟ್ಟಿದ್ದಾಳೆ ಗೊತ್ತಾ? ಆ ಯಾಕಕ್ಕ, ಏನಾಯ್ತು? ಸೋಟ್ಬಿಟ್ಲಂತ? ಏನಾಯ್ತಕ್ಕ? ಮಾತಾಡಕ್ಕ. ಏನು ಸೋಟ್ಬಿಟ್ಲಾ? ಅಕ್ಕ, ಫೋನ್ ಕಟ್ ಮಾಡು, ಅಲ್ಲಿ ಹೋಗಿ ಕೇಳೋಣ. ಅಕ್ಕ, ಅಷ್ಟೊಂದು ಏನಾಯ್ತು? ನೀನ್ ಯಾಕೆ ಅದಕ್ಕೆ ಅಳ್ತ್ಯಾ? ನೆಕ್ಸ್ಟ್ ಟೈಮು ಚಾಲೆಂಜ್ ತಗೊಂಡು ಗೆಲ್ಬೇಕು.
ಪಾಪ ಸರ್ಗಳು ಹೇಗ್ ಮುಖ ತೋರಿಸ್ತಾಳೋ.
ಬಾ ಅಕ್ಕ, ಹೋಗೋಣ ಅವಳ ಹತ್ರನೇ.
ಹಲೋ ಹಲೋ, ಏನಾಯ್ತು? ಕಟ್ ಮಾಡಿದ್ಲಾ? ಪಾಪ, ಆಟೋಡ್ಸೋದ್ ತಪ್ಪಲ್ವಾ? ಅವಳು ನನ್ಗೋಸ್ಕರ ಎಷ್ಟು ಹರಕೆ ಹೊತ್ತಿದ್ದಾಳೆ ಗೊತ್ತಾ? ನಿಮ್ಮೆಲ್ರಿಗಿಂತ ಅವಳೇ ನನ್ನ ಮೇಲೆ ಜಾಸ್ತಿ ಹೋಪ್ಸ್ ಇಟ್ಕೊಂಡಿದ್ದು. ನೋಡ್ತಾ ಇರಿ, ಅವಳು ನನ್ನನ್ನು ಹುಡ್ಕೊಂಡ್ ಬಂದೇ ಬರ್ತಾಳೆ.
ನೀನ್ ಅಳೋ ತರ ಇರು, ನಾನ್ ಸಮಾಧಾನ ಮಾಡೋ ತರ ಇರ್ತೀನಿ. ನೋಡೋಣ ಏನ್ ಮಾಡ್ತಾಳೆ. ಏ, ನೀನ್ ಆಲ್ರೆಡಿ ಗೆದ್ದಾಗಿದ್ದಾಳ, ದೇವ್ರ ಹತ್ರ ಸಾರಿ ಕೇಳೋಣ ಆಟ ಆಡ್ಸಿದ್ಕೆ.
ಅಕ್ಕ, ನೀ ಜೋರು ತರ ನಾಟ್ಕ ಮಾಡು. ಎಷ್ಟು ಮಾತಾಡ್ತಿದ್ರೆ ಮಾತಾಡ್ಸ್ಬೋದು.
ಅಳ್ಬೇಡ ಕಣೆ, ಸಮಾಧಾನ ಮಾಡ್ಕೋ, ಅಳ್ಬೇಡ.
ಏನಾಯ್ತು? ಯಾಕೆ ಅಳ್ತಿದ್ದಾಳೆ?
ರಿಸಲ್ಟ್ ಏನಾಯ್ತು ಹೇಳು.
ಪಾಪ ಏನು ಅಂತ ಹೇಳ್ತಾಳೆ, ಸೋತ್ಲಂತೆ. ಸಾಲಿಗೆ ಮುಖ ಹೇಗ್ ತೋರಿಸ್ತಾಳು.
ಸರ್ ಎಷ್ಟು ಆಸೆ ಇಟ್ಕೊಂಡಿದ್ರು, ನಾನು ಎಷ್ಟು ಹೋಪ್ ಇಟ್ಟಿದ್ದೆ ಗೊತ್ತಾ?
ಏ ಸುಳ್ಳು ಹೇಳಿದ್ದು.
ಖುಷಿಯಾಗಿ ಹೇಳ್ಬೇಕು. ಏ ರಕ್ಷಕ್ ಬಾರೋ, ರಕ್ಷಕ್ ಅಂತ ಬಾ ಬಾ
ಬಾರು
ಬಾ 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 ಹಾ ಬಾರೋ ಬಾರೋ ಖುಷಿ ಬಾಯ್
ಬಾರು ಬಾರು, ನಾನು ಸಿಂಗಿಂಗ್ ಹೋಗ್ತೀನಿ, ಫಸ್ಟ್ ಬಂದಿದ್ದೀನಿ.
ಖುಷಿ ನೀನು ಖುಷಿ ಏ ಖುಷಿ ಇನ್ನು ರೆಡಿ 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 ಎಲ್ಲರಿಗೂ
ಏ
ಏನೋ ಒಂದು ಹೇಳಿ ಆಕ್ಟಿಂಗ್ ಮಾಡಿ ಫಸ್ಟ್.
ಏ ಇವತ್ತು ನಾನು ಸಿಂಗಿಂಗ್ ಫಸ್ಟ್ ಬಂದಿದ್ದೀನಿ ಕಣೋ.
ನನಗೆ ಗೊತ್ತೇ ಆಗ್ಲಿಲ್ಲ ನಾನು ಫೋನ್ ಹಾ ಕಾರ್ಮ ನಕ್ಕ ಹೇಳು ನನಗೆ ಫುಲ್ ನಗ್ತಾರ.
ನನಗೆ ಗೊತ್ತೇ ಆಗ್ಲಿಲ್ಲ. ನನಗೆ ಏ ನನ್ಗೆ ಗೊತ್ತೇ ಇರ್ಲಿಲ್ಲ, ಫೋನ್ ಮಾಡಿ ಹೇಳಿದ್ರು.
ನಗಕ್ಕೆ ಏನ್ ರೋಗ ನಿಮ್ಗೆ? ನಕ್ಕೊಂಡು ಹೆಂಗ್ ಮಾತಾಡ್ತಾರೆ?
ನಿನ್ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ರು ಗೊತ್ತಾ?
ಫಸ್ಟ್ ಹೇ ಕಂಗ್ರಾಟ್ಸ್ ನೋಡ್ತಾ ಇರು ಖುಷಿಯಾಗಿ ಆಕ್ಷನ್.
ಹೇ ಕಂಗ್ರಾಟ್ಸ್! ನಿನ್
ಕಂಗ್ರಾಟ್ಸ್ ಕೊಡು, ಕೈ ಕೊಡು. ರೆಡಿ ಆಕ್ಷನ್. ಕೊನೆಗೆ ನಮ್ಗೆ
ಕೊನೆಗೂ
ಹಾ ಬಿಟ್ಟೆ ಕರ್ಮಕಾಂಡ.
ನಂಬಿಕೆ ಉಳಿಸ್ಬಿಟ್ಟೆ ಕಣೋ ಟಕ್ಲೆಸ್.
ಕೊನೆಗೂ ನಂಬಿಕೆ ಉಳಿಸ್ಬಿಟ್ಟೆ,
Hey congrats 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 ಹಂಗೆ ಮಾಡು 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 ಬಾ ಬಾ ಹೋಯ್ತಾ
ಕೊನೆಗೂ ನಂಬಿಕೆ ಉಳಿಸ್ಬಿಟ್ಟೆ.
ಬಿಟ್ಬಿಟ್ಟೆ ಅನ್ಬೇಡ ಕಾರ್ಮ. ಕೊನೆಗೂ ನಂಬಿಕೆ ಉಳಿಸ್ಬಿಟ್ಟೆ. ಗುಡ್. ಹೋಯ್ತಾ ರೆಡಿ. ಅಲ್ಲೇ ನೋಡ್ಬೇಕು.
ಆಗ್ತಿದೆ ಗೊತ್ತಾ ಅಕ್ಕ?
ಹಾ ಕಣ್ಣು ನೋಡ್ಕೊಂಡು ಆಕ್ಷನ್.
ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಕ್ಕ?
ಕಣ್ಣಿ ಕಣ್ಣೇ ನೋಡ್ಬೇಕು ಆಕ್ಷನ್.
ನಂಗೆ ಎಷ್ಟು ಗೊತ್ತಾ ಖುಷಿ ಆಗ್ತೈತೆ ಅಪ್ಪ.
ಕೂತಿ ಕೂತಿ ಆಗ್ತಿದೆ ಅಲ್ಲ, ಖುಷಿ ಆಗ್ತಿದೆ. ರೆಡಿ ರೆಡಿ ನೋಡ್ತಾ ಇರು, ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಆಕ್ಷನ್.
ಎಷ್ಟು ಖುಷಿ ಆಗಿದೆ ಅಕ್ಕ ಗೊತ್ತಾ?
ಆಯ್ತು ಸರಿಯಾಗಿ ಹೇಳು. ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಕ್ಕ? ನಕ್ಕೊಂಡು ಹೇಳು.
ನಂಗೆ ಎಷ್ಟು ಖುಷಿ ಆಗಿದೆ ಅಕ್ಕ ಗೊತ್ತಾ?
ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಕ್ಕ? ಏ
ನಂಗೆ ಎಷ್ಟು ಖುಷಿ ಆಗಿದೆ ಗೊತ್ತಾ ಅಕ್ಕ?
ಹಾ ನೋಡ್ಕೊಂಡು ಆಕ್ಷನ್.
ನಂಗೆ ಎಷ್ಟು ಖುಷಿ ಆಗಿಲ್ಲ ಗೊತ್ತಾ ಅಕ್ಕ?
ನಗ್ಬೇಕು ನೀನು. ಹಿಂಗೆ ಏ ನೋಡಿ ನಗ್ತಾ ಇದೆಯಲ್ಲ, ಅದ್ರಲ್ಲೇ ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಕ್ಕ? ಆಕ್ಷನ್.
ಎಷ್ಟು ಖುಷಿ ಆಗ್ತಾ ಇದೆ ಅಕ್ಕಗೆ,
ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಏ ಆಕ್ಷನ್.
ಎಷ್ಟು ಖುಷಿ ಆಗ್ತಾ ಇದೆ.
ನಗ್ತಾ ಇದ್ದೆ ನಗ್ತಾ ಇದ್ದೆ ನಗ್ತಾ ಇದ್ದೆ. ಆಕ್ಷನ್.
ಅಕ್ಕ ಅಕ್ಕ, ನಾನು ದೊಡ್ಡ ಮೇಲೆ ದೊಡ್ಡ ದೊಡ್ಡ
ದೊಡ್ಡೋಳಾದ್ಮೇಲೆ ನಾನು ನಗ್ತಾ ಹೇಳುದು ಅಕ್ಕ, ನಾನು ದೊಡ್ಡೋಳಾದ್ಮೇಲೆ ನ್ಯಾಷನಲ್ ಅವಾರ್ಡ್ ತಗೋತೀನಿ ಹೇಳು. ಆಕ್ಷನ್.
ನನ್ನ ನ್ಯಾಷನಲ್ ಅವಾರ್ಡ್ ತಗೋತೀನಿ.
ಅಲ್ಲ, ಅವ್ರ ಇಬ್ಬರನ್ನ ನೋಡ್ಬೇಕು, ನನ್ನ ನೋಡ್ಬಾರ್ದು.
ಓಯ್, ಇಲ್ಲೇನಾರ ನೋಡಿದ್ರೆ ಒದೆ ಬೀಳುತ್ತೆ.
ಅಲ್ಲಿ ನೋಡ್ಬೇಕು, ಇಲ್ಲಿ ನೋಡ್ಬೇಡ. ನ್ಯಾಷನಲ್ ಅವಾರ್ಡ್ ತಗೋತೀನಿ ಕಣೋ. ಆಕ್ಷನ್.
ನ್ಯಾಷನಲ್ ಅವಾರ್ಡ್ ತಗೋತೀನಿ ಕಣೋ.
ಅವನ ಮುಖ ನೋಡ್ಬೇಕಲ್ಲ.
ಸಿಂಗಿಂಗ್ ಕಾಂಪಿಟೇಷನ್ ರಿಸಲ್ಟ್ ಬರ್ತಾ.
ಹಾ, ಖುಷಿಯಾಗಿ ರೆಡಿ. ಅಲ್ಲೇನಾ ಲುಕ್ಕು ಸರ್?
ಹಾಂ,
ಹಾ ದೀಕ್ಷಿತ್ ಒಳಗಡೆ ಇರು, ಇನ್ನು ಒಳಗಡೆಯಿಂದ ಬಾ, ನೋಡ್ಕೊಂಡು ಬರ್ಬೇಕು. ಆಕ್ಷನ್.
ಹೌದು ಕಣೋ, ಬೆಳಗ್ಗೆನೆ ಫೋನ್ ಮಾಡಿ ಹೇಳಿದ್ರು.
ಯಾರು ದೆವ್ವನ ಸರ್? ಬೆಳಿಗ್ಗೆನೆ? ಹೌದು ಕಣೋ, ಬೆಳಿಗ್ಗೆನೆ ಫೋನ್ ಮಾಡಿ ಸರ್, ಬೆಳಿಗ್ಗೆನೆ ಫೋನ್ ಮಾಡಿ ಹೇಳಿದ್ರು. ನೋಡ್ತಾ ಇರು ಮೊಯ್ತಾ, ಹೊಡಿ ಹೊಡಿತಾರೆ ನಿಂಗೆ, ನಗ್ತಾ ಇರೋ.
ಇವ್ರ
ಅಲ್ಲಿ ನೋಡ್ಬೇಕು ಹುಡುಗನ. ಆಕ್ಷನ್
ಹೌದು ಕಣೋ, ಬೆಳಗ್ಗೆನೆ.
ಆಕ್ಷನ್. ಹೇ, ನಮ್ಮ ಸಾನ್ವಿ ಸಿಂಗಿಂಗ್ ಕಾಂಪಿಟೇಷನ್ ಅಲ್ಲಿ ಫಸ್ಟ್ ಬಂದ್ಲು ಅನ್ಬೇಕು. ಹೋಗ್ ಅವ್ನು ಮಾಡ್ತಾ ಮಾಡು.
ಅಕ್ಕ ಯಾಕೆ
ನಿನ್ನೆ ರಾತ್ರಿಯಿಂದ ನೋಡ್ತಿದ್ದೀನಿ, ನಿನ್ನೆ ನಿನ್ನೆ ರಾತ್ರಿಯಿಂದ ನೋಡ್ತಿದ್ದೀನಿ,
ನೀನು ನನ್ನ ಹತ್ರ ಮಾತಾಡಿಲ್ಲ ಮಾತಾಡ್ತಿಲ್ಲ.
ಮಾತೇ ಆಡ್ತಿಲ್ಲ. ಹಾ,
ನಿನ್ನೆ ರಾತ್ರಿಯಿಂದ ನೋಡ್ತಾ ಇದ್ದೀನಿ, ನೀನ್ ನೀನ್ ನನ್ನ ಹತ್ರ ಮಾತಾಡೇ ಇಲ್ಲ.
ಹಿಂಗೆ ಹಿಡ್ಕೋಬೇಕು. ಓ ನೋಯ್ತಾ ಇದೆ ಬಿಡು, ನೀನು ಬಿಡ್ಬಾರ್ದು, ನೋಯ್ತಿದೆ ಬಿಡು, ಬಾ ಈ ಕಡೆ ಕೂತ್ಕೋ, ಬಾ ಕೂತ್ಕೋ ಈ ಕಡೆ, ಅಯ್ಯೋ ಅಂತ ಇಷ್ಟೇ, ಅಯ್ಯೋ ಅಂತ ಇರ್ಬೇಕು. ಅವಳು ಬಿಡಲ್ಲ, ಬಾ ಈ ಕಡೆ ಕೂತ್ಕೋ, ಓ ಈ ಕಡೆ ಕೂತ್ಕೋ ಬಾ ಅನ್ಬೇಕು. ಹಾ, ನಿಂದೇನು ಗೊತ್ತಾ ಷಷ್ಠಿ ಡೈಲಾಗ್? Ready, Action.
rolling.
ಯಾರ್ದು ಡೈಲಾಗು ಆ್ಯಕ್ಷನ್ಗೆ? ಯಾರ್ದು ಡೈಲಾಗ್ ಆ್ಯಕ್ಷನ್ಗೆ? ಆ್ಯಕ್ಷನ್.
ಮತ್ತೆ ಏನಾಯ್ತು ಅಂತ ಹೇಳು.
ನನ್ನ ಫ್ರೆಂಡು ಸಿಂಗಿಂಗ್ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಳೆ, ಅವಳ್ದು.
ಇಟ್ಕೊಳ್ಳಿ. ಎಷ್ಟು ಹೇಳೋದು? ಏನು ನಿಮಗೋಸ್ಕರನೇ ಶೂಟಿಂಗ್ ಮಾಡ್ತಿರೋದಾ? ಕೈ ಹಿಡ್ಕೊ, ಫುಲ್ ಲಾಕು ಓಪನ್ ಇದೆ. ರೆಡಿ ಷಷ್ಠಿ, ಆ್ಯಕ್ಷನ್.
ಮತ್ತೆ ಏನಾಯ್ತು ಅಂತ ಹೇಳು.
ನನ್ನ ಫ್ರೆಂಡು ಸಿಂಗಿಂಗ್ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಳೆ, ಅವಳ್ದು ಇವತ್ತು ರಿಸಲ್ಟ್ ಬರುತ್ತೆ, ಏನಾಗುತ್ತಂತ ನಂಗೆ ಟೆನ್ಷನ್ ಆಗ್ತದೆ.
ಇಬ್ರು ಹೇಳ,
ಎಲ್ಲರಿಗೂ ಫೋನ್ ಮಾಡು, ಎಲ್ಲರೂ
ಕಾಯ್ತಿರ್ತಾರೆ.
ಎಲ್ರು ಕಾಯ್ತಿರ್ತಾರೆ. ಹೋಗು ಸೈಕಲ್ ಹೋಗು.
ಸೈಕಲ್ ಮಾಡು, ಚಿಂತೆ ಎಲ್ಲರಿಗೂ ಚಿಂತೆ ಆಗೋಗಿದೆ.
ಅಯ್ಯ ಅಯ್ಯ ಅಯ್ಯ, ಫೋನ್ ನೋಡಿ ಕಾಯ್ತಿರ್ತಾರೆ. ಹೋಗು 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 ಹೋಗು, ಕಾಯ್ತಿರ್ತಾರೆ ಎಲ್ರಿಗೂ ನಿಂದೆ ಚಿಂತೆ. ಜಂಪ್ ಮಾಡ್ತಾನೆ ಮಾತಾಡ್ಬೇಕು. ಈ ಕಡೆ ಬನ್ನಿ, ಈ ಕಡೆ ಬಾ. ಎಲ್ಲ ಅಪ್ಪ ಅಮ್ಮ ಹತ್ರ ಎದುರು ಮಾತಾಡಕ್ ಸರಿ ನೀವುಗಳು.
ಕಣೆ, ರಿಸಲ್ಟ್ ಏನಾಗ್ಬಾರ್ದು, ರಿಸಲ್ಟ್ ಏನಾಗ್ಬಾರ್ದು, ರಿಸಲ್ಟ್ ಏನಾಗ್ಬಾರ್ದು, ರಿಸಲ್ಟ್ ಏನಾಗ್ಬೋದು,
ಏನಾಗ್ಬೋದು? ಹ್ಮ್ ರಿಸಲ್ಟ್ ಏನಾಗ್ಬೋದು? ರಿಸಲ್ಟ್ ಏನಾಗ್ಬೋದು?
ರಿಸಲ್ಟ್
ಕಣ್ಣು ಕಣ್ಣು ನೋಡು, ಕಣ್ಣು. ನೀನ್ ಏನಾರು ಅಪ್ಪಿ ತಪ್ಪಿ ಅಲ್ಲಿ ಇಲ್ಲಿ ಕಣ್ಣು ನೋಡು.
ರಿಸಲ್ಟ್ ಏನಾಗ್ಬೋದು, ರಿಸಲ್ಟ್ ಏನಾಗ್ಬೋದು, ರಿಸಲ್ಟ್ ಏನಾಗ್ಬೋದು, ರಿಸಲ್ಟ್ ಏನಾಗ್ಬೋದು, ರಿಸಲ್ಟ್ ಏನಾಗ್ಬೋದು, ರಿಸಲ್ಟ್ ಏನಾಗ್ಬೋದು.
ನಗ್ತಾ ನಗ್ತಾ. ಹಾ, ಕಣ್ಣು ಯಾರನ್ನು ನೋಡ್ಬಾರ್ದು. ರಾತ್ರಿ ಇವನು ಪುನೀತು.
ನಿಮ್ ನಿಮ್ ನಿಮ್ಗೆ ಈಗಾದ್ರೆ ನನ್ ಕತೆ ಹೇಳಿ, ನನ್ ಕತೆ ಹೇಳಿ.
ಹಾ, ನನ್ ಕತೆ ಹೇಳಿ. ಐದೈದು ನಿಮಿಷಕ್ಕೂ ಎಚ್ಚರಾಗ್ತಿತ್ತು.
ಐದು ನಿಮಿಷಕ್ಕೂ ಎಚ್ಚರ ಆಗ್ತಿತ್ತು.
ಎದ್ದು ಎದ್ದು ಟೈಮ್ ನೋಡ್ತಿದ್ದೆ. ಖುಷಿ ದೇಹ.
ಎದ್ದು ಎದ್ದು ಟೈಮ್ ನೋಡ್ತಿದ್ದೆ.
ಹಾ, ನೋಡ್ಕೊಂಡು ಹೇಳು. ಅಕ್ಕ ನಂಗೂ ನಿಂದೆ ಯೋಚನೆ ಆಗಿತ್ತು.
ಅಕ್ಕ ನಂದು ನಿಂದೆ ಯೋಚನೆ ಮಾಡಿ.
ಆ ತಿರುಗು ಕ್ಯಾಮ್ರಾ ಇಲ್ಲಿಂದನೇ ನೋಡು. ಅಕ್ಕ ನಂಗೂ ನಿಂದೆ ಯೋಚನೆ ಆಗಿತ್ತು.
ಅಕ್ಕ ನಂದು
ಕಣ್ಣೋಡು, ಕಣ್ಣು ಕಾಣಲ್ಲ ಅಂತ ಕೇಳ್ತಿದಾರೆ ನೋಡಲ್ಲಿ. ಕಣ್ಣೋಡು. ಅಕ್ಕ ನಂಗೂ ನಿಂದೆ ಯೋಚನೆ ಆಗಿತ್ತು.
ಅಕ್ಕ ನಂದು ನಿಂದೆ ಯೋಚನೆ ಆಗ್ಬೇಕು.
ಥು, ನಂದು ನಿಂದು ಅಲ್ಲ, ನಂಗೆ ನಿಂದೆ ಯೋಚನೆ ಆಗಿತ್ತು.
ನನ್ಗೆ ನಿಂದೆ ಯೋಚನೆ ಆಗಿತ್ತು.
ನಂಗೆ ಅಕ್ಕ ನಂಗೆ ಅಕ್ಕ ನಂಗೆ ನಿಂದೆ ಯೋಚನೆ ಆಗಿತ್ತು.
ನಂಗೆ ನಂಗೆ ಅಕ್ಕ ನಂಗೆ ನಿಂದೆ ಯೋಚನೆ ಆಗಿತ್ತು.
ಹಾ ಹೇಳು. ಅಕ್ಕ ನಂಗೆ
ಅಕ್ಕ ನಂಗೆ ನಿಂದೆ ಯೋಚನೆ ಆಗಿತ್ತು.
ನಿಂದೆ ಯೋಚನೆ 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 ನೋಚನೆ ನಂಗೆ ಅಕ್ಕ ನಂಗೆ ನಿಂದೆ ಯೋಚನೆ ಆಗಿತ್ತು.
ನಿಂದೆ ಯೋಚನೆ ಆಗಿತ್ತು. ಯೋಚನೆ ಮಾಡಿ ನಂಗೆ ಅಕ್ಕ ನಿಂದೆ ಯೋಚನೆ ಆಗಿತ್ತು.
ನೋಚನೆ ಅಕ್ಕ ನಂಗೆ. ಓಕೆ, ನಿಂದೆ ನಿಂದೆ ಯೋಚನೆ ಆಗಿತ್ತು.
ಯಾವಾಗ ಬೆಳಗ್ಗೆ
ಅಕ್ಕ ನಂಗೆ ನಿನ್ ಯೋಚನೆ ಆಗಿತ್ತು.
ಹಾ, ಅವಳ್ದಾದ್ಮೇಲೆ
ಅಕ್ಕ ನನ್
ನಂಗೆ ಹಂಗೆಲ್ಲ ತಿರುಗ್ಬಾರ್ದು, ಕ್ಯಾಮ್ರಾ ಕಾಣ್ಬೇಕಲ್ಲ. ಅಕ್ಕ ನಂಗೆ ನಿಂದೆ ಯೋಚನೆ ಆಗಿತ್ತು.
ಅಕ್ಕ ನಂಗೆ ನಿನ್ನೆ ಯೋಚನೆ ಆಗಿತ್ತು.
ಹಾ
ಅಕ್ಕ ನಂಗೆ ನಿಂಗೆ ಯೋಚನೆ ಆಗಿತ್ತು.
ಹಾ ತಿರುಗು ಮೊಯ್ತಾ, ಕ್ಯಾಮ್ರಾಕ್ ತಿರುಗ್ಬೇಕು. ಹಾ, ಮುಖ ಮಾತ್ರ ಅವಳು ನೋಡ್ಬೇಕು ಹಿಂಗೆ. ಆಕ್ಷನ್.
ಯಾವಾಗ ಬೆಳಗ್ಗೆ ಆಗುತ್ತೋ ಅಂತ ಅನ್ಸ್ತಿತ್ತು.
ಅನ್ನಿಸ್ತಿತ್ತು. ನೋಡ್ತಾ ಇರು. ಆಕ್ಷನ್.
ಯಾವಾಗ ಬೆಳಗ್ಗೆ ಆಗುತ್ತೋ ಅಂತ ಅನ್ಸ್ತಿತ್ತು.
ಅಕ್ಕ ನಂಗೆ ನಿಂಗೆ ನಂಗೂ ನಿಂಗೆ
ಅಕ್ಕ ನಂಗೆ ನಿಂದೆ ಯೋಚನೆ ಆಗಿತ್ತು.
ನಂಗೆ ನಿಂಗೆ ಯೋಚನೆ ಆಗಿತ್ತು.
ಹಾ, ಇಲ್ಲಿ ನೋಡ್ತಾ ಸ್ಟಾರ್ಟಿಂಗ್ ಇಂದ. ಅಕ್ಕ ನಂಗೆ ನಿಂದೆ ಯೋಚನೆ ಆಗಿತ್ತು.
ಮಮ್ಮ ಹೆಂಗೆ?
ಅಕ್ಕ ನಂಗೆ ನಿಂದೆ ಯೋಚನೆ ಆಗಿತ್ತು.
ಅಕ್ಕ ನಂಗೆ ನಿನ್ನೆ ಯೋಚನೆ ಆಗಿತ್ತು.
ಕಣ್ಣೋಡು ಫಸ್ಟ್. ಅಕ್ಕಂದ ತಿರುಗು ಮೊಯ್ತಾ, ಕಣ್ಣೋಡು. ಆಕ್ಷನ್. ಅಕ್ಕ ನಂಗ್ ನಂಗೆ ನಿಂದೆ ಯೋಚನೆ ಆಗಿತ್ತು.
ಅಕ್ಕ ನಂಗೆ ನಿಂದೆ ಯೋಚನೆ ಆಗಿತ್ತು.
ಹಾ, ಆಕ್ಷನ್. ಅಕ್ಕ ನಂಗೆ ನಿಂದೆ, ಎಲ್ಲ ನೋಡ್ಬೇಡ. ಅಕ್ಕ ನಂಗೆ ನಿಂದೆ ಯೋಚನೆ ಆಗಿತ್ತು. ಆಕ್ಷನ್.
ಅಕ್ಕ ನಂಗೆ ನಿಂಗೆ ಆಗಿತ್ತು.
ಚೆನ್ನಾಗಿ ಹೇಳು ಮೋಹಿತಾ, ಹೊಡಿಸ್ಕೋಬೇಡ. ಅಕ್ಕ ನಂಗೆ ನಿಂದೆ ಯೋಚನೆ ಆಗಿತ್ತು.
ಅಕ್ಕ ನಂಗೆ ನಿಂಗೆ ನೋಷನೆ ಆಗಿತ್ತು.
ಕಣ್ಣೋಡು. ಆಕ್ಷನ್.
ಅಕ್ಕ ನಂಗೆ ನಿಂಗೆ ನೋಷನೆ ಆಗಿತ್ತು.
ನಿಂದೆ ಕಣೆ ಕರ್ಮಕಾಂಡ ನಿಂದೆ.
ನಿಂದೆ.
ಅಕ್ಕ ನಂಗೆ ನಿಂದೆ ಯೋಚನೆ.
ಅಕ್ಕ ನಂಗೆ ನಿಂದೆ ನೋಷನೆ.
ನೋಡ್ತಾ ಇರು, ಖುಷಿಯಾಗಿಲ್ಲ. ಅಕ್ಕ ನಂಗೆ ನಿಂದೆ ಯೋಚನೆ. ಆಕ್ಷನ್.
ಅಕ್ಕ ನಂಗೆ ನಿನ್ನೆ ನೋಷನೆ ಬರ್ತಾಯಿತ್ತು.
ಯಾಕೆ ಯಾಕೆ ಹೇಳ್ಕೊ. ಅಕ್ಕ ನಂಗೆ, ಅಕ್ಕ ನಂಗೆ ನಿಂದೆ ಯೋಚನೆ
ನಂಗೆ ಅಕ್ಕ ನಂಗೆ ನಿನ್ನೆ ನೋಷನೆ ಆಗಿತ್ತು.
ಆಗಿತ್ತು. ಅಕ್ಕ ನಂಗೆ ಅಲ್ಲಿ ನೋಡು ಕಣ್ಣು.
ನಂಗೆ
ಅಕ್ಕ ನಂಗೆ ನಿಂದೆ ಯೋಚನೆ ಆಗಿತ್ತು.
ಅಕ್ಕ ನಂಗೆ ನಿಂದೆ ನೋಷನೆ ಆಗಿತ್ತು.
ಹಾ ಅಕ್ಕ ನಂಗೆ ಎಲ್ಲಿ ನೋಡ್ಬೇಡ ಮೋಹಿತಾ. ಅಕ್ಕ ನಂಗೆ ನಿಂದೆ ಯೋಚನೆ ಆಗಿತ್ತು. ಆಕ್ಷನ್.
ಅಕ್ಕ ನಂಗೆ
ರೋಲಿಂಗ್.
ಆಕ್ಷನ್. ಕೇಳ, ವಾಯ್ಸ್ ಇಲ್ಲ, ತಿರುಗು ಕ್ಯಾಮ್ರಾಗೆ.
ಇನ್ನ ಹಿಂದೆ ಹೋಗು, ಅವಳ ಪಕ್ಕ ಹೋಗು. ಹಾಂ, ಅಲ್ಲಿರು.
ಕಿವಿಲಿ ಇಟ್ಕೋ, ಕಿವಿಲಿ ಇಟ್ಕೋ.
ರೋಲಿಂಗ್.
ಆಕ್ಷನ್.
ಹಲೋ.
ಅಲ್ಲ, ಫೋನಲ್ಲಿ ಇನ್ನೂ ಟೆನ್ಷನ್ ಕೊಡ್ತೀನಿ, ಕಿವಿಲಿ ಇಟ್ಕೋ. ಆಕ್ಷನ್. ನಗ್ಬೇಕು.
ರೋಲಿಂಗ್.
ಅಕ್ಕ ನಾನಿಯ ಸಾನಿಯ
ಆಕ್ಷನ್. ಹಾ ಆಕ್ಷನ್.
ಲಾಲಿಯ ನಾನಿಯ
ಸಾನ್ಯ.
ಸಾನಿಯಾ.
ಹಾ ಹಲೋ ಅಕ್ಕ.
ಹಲೋ ಅಕ್ಕ.
ರೆಡಿ ರೆಡಿ, ನೋಡ್ತಾ ಇರು. ಆಕ್ಷನ್.
ಹಲೋ ಅಕ್ಕ, ನಾನಿಯ ತುಂಬಾ ಬೇಜಾರಾಗಿದ್ದಾಳೆ.
ರೋಲಿಂಗ್.
ಅಲ್ಲಿ ಇದು ಉಳ್ದು ಮೋಹಿತ ನಿಂದೆ ಯಾಕೆ ಅಂತ ಗೊತ್ತಿಲ್ಲ, ಎಷ್ಟು ಮಾತಾಡ್ಸಿದ್ರು ಮಾತಾಡ್ತಿಲ್ಲ. ಆಕ್ಷನ್.
ಅಕ್ಕ
ಅಕ್ಕ ಪಕ್ಕ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಎಷ್ಟು ಮಾತಾಡ್ಸಿದ್ರು ಮಾತಾಡ್ತಿಲ್ಲ.
ಯಾಕೆ ಅಂತ ಗೊತ್ತಿಲ್ಲ. ಎಷ್ಟು ಮಾತಾಡ್ತಿದ್ರು ಮಾತಾಡ್ಸಿಲ್ಲ.
ಹಾ ಯಾಕೆ ಅಂತ ಗೊತ್ತಿಲ್ಲ. ಆಕ್ಷನ್.
ಯಾಕೆ ಅಂತ ಗೊತ್ತಿಲ್ಲ. ಎಷ್ಟು ಮಾತಾಡ್ಸ್ರು ಎಷ್ಟು ಮಾತಾಡ್ಸ್ರು ಮಾತಾಡ್ಸಿಲ್ಲ.
ರೆಡಿ, ಕಣ್ಣು ನೋಡ್ಕೊಂಡು ಹೇಳು. ಎಲ್ಲೋಗ್ತಿದ್ಯಾ ಹಿಂದೆ ಹಿಂದೆ, ಯಾಕೆ ಅಂತ ಗೊತ್ತಿಲ್ಲ, ಎಷ್ಟು ಮಾತಾಡ್ಸಿದ್ರು ಮಾತಾಡ್ತಿಲ್ಲ, ಕಣ್ಣು ನೋಡು. ಅವನ್ದು ಇವಳಿಗೆ ಸ್ಪ್ರೆಡ್ ಆಗಿದೆ.
ರೆಡಿ, ಟೈಮ್ ಆಯ್ತು, ಬೇಗ.
ರೆಡಿ ಮೋಹಿತಾ?
ಯಾಕೆ ಅಂತ ಗೊತ್ತಿಲ್ಲ ಅಕ್ಕ.
ಎಷ್ಟು ಮಾತಾಡ್ಸಿದ್ರು ಮಾತಾಡ್ತಿಲ್ಲ,
ಎಷ್ಟು ಮಾತಾಡ್ತಿದ್ರು ಮಾತಾಡ್ಸಿಲ್ಲ.
ಕಣ್ಣು ನೋಡು, ಯಾಕೆ ಅಂತ ಗೊತ್ತಿಲ್ಲ. ಆಕ್ಷನ್.
ಯಾಕೆ ಅಂತ ಗೊತ್ತಿಲ್ಲ. ಎಷ್ಟು ಮಾತಾಡ್
ನಕ್ ನಗ್ತಾ ಇರು. ರೆಡಿ, ಯಾಕೆ ಅಂತ ಗೊತ್ತಿಲ್ಲ, ಎಷ್ಟು ಮಾತಾಡ್ಸಿದ್ರು ಮಾತಾಡ್ತಿಲ್ಲ, ಕಣ್ಣು ನೋಡು. ಆಕ್ಷನ್.
ಅಕ್ಕ ಯಾಕೆ ಅಂತ ಗೊತ್ತಿಲ್ಲ. ಎಷ್ಟು ಮಾತಾಡ್ತಿದ್ರು ಮಾತಾಡ್ತಿಲ್ಲ. ಫೋನು. ಹಲೋ.
ಹಾ ರೆಡಿ.
ರೋಲಿಂಗ್.
ಸ್ವಲ್ಪ ಸ್ಟಾರ್ಟಿಂಗ್ ಇದ್ರಲ್ಲಿ ಇಬ್ರು. ಆಕ್ಷನ್. ಆಕ್ಷನ್.
ಹಲೋ ಸಾನಿಯಾ, ರಿಸಲ್ಟ್ ಏನಾಯ್ತು? ನಂಗೆ ತಡ್ಕೊಳಕ್ ಆಗ್ತಿಲ್ಲ.
ಎಲ್ಲಿ ಫೋನ್ ಕಿವಿಲಿ ಇರ್ಲಿ ಏಕೆ? ಆಕ್ಷನ್.
ಹಲೋ
ರೆಡಿ.
Sania Sania.
ಇನ್ಯಾರು? Ready ready ready. Action.
Hello Sania, result ಏನಾಯ್ತು? ನಂಗೆ ತಡ್ಕೊಳಕ್ ಆಗ್ತಿಲ್ಲ, ಬೇಗ ಹೇಳು.
ವಾಯ್ಸ್ ಸತ್ತೆ ಸೋತ್ಬಿಟ್ಲಂತ ಹೇಳಿ ಕೇಳ್ತಾನೆ.
ಏನಾಯ್ತು? ಒಂದ್ ಏನಾಯ್ತಂತೆ?
ಏನಾಯ್ತಮ್ಮ?
ಸೋತ್ಬಿಟ್ಲು ಅಂತ ಮಾತಾಡು ಅಕ್ಕ.
ಮಾತಾಡು ಅಕ್ಕ. ಇಲ್ಲ ಅದು ಹಾ
ಏನಾಯ್ತು? ಸದ್ಯ
ಅಲ್ಲ, ನೀ ಇರು, ಇನ್ನೂ ಉಳ್ದಿದೆ, ನೀನ್ ಯಾಕೆ ಅದು ಕಳ್ತೀಯಾ? ನೆಕ್ಸ್ಟ್ ಟೈಮ್ ಚಾಲೆಂಜ್ ತಗೊಂಡು ಗೆದ್ರೆ ಆಯ್ತು. ಆಕ್ಷನ್. ಸೋತ್ರೆ ಏನಾಯ್ತು? ಅದಕ್ಕೆ ಯಾಕೆ ಅಳ್ಬೇಕು?
ಒಂದ್ ನಿಮಿಷ.
ಹಾ ನೆಕ್ಸ್ಟ್ ಗೆದ್ರೆ ಆಯ್ತು. ಹಾ ಗೆಲ್ಬೇಕು. ರೆಡಿ.
ಸರಿಗೆ ಅವಳು ಹೇಗ್ ಮುಖ ತೋರಿಸ್ತಾಳೋ ನೋಡೋಣ ಏನ್ ಮಾಡ್ತಾಳ.
ಹಾ ಹಾ ಆಕ್ಷನ್.
ಅವಳಿಗೋಸ್ಕರ ನೀನು ಎಷ್ಟು ಹರಕೆ ಹೊತ್ತಿದ್ಯಾ?
ಆದ್ರೆ ಯಾವುದು ಪ್ರಯೋಜನಕ್ಕೆ ಬಂದಿಲ್ಲ. ಎಕ್ಸ್ಪ್ರೆಷನ್ ಎಲ್ಲ ಇಲ್ವಾ? ಅದು ಬೇಡ ಸರ್.
ಪಾಪ ಅವಳು ನನ್ಗೋಸ್ಕರ
ಓಯ್, ಇಲ್ಲೇ ನೋಡ್ಬೇಕು ಲುಕ್ಕು.
ನನ್ ಕಾಣಲ್ವಾ? ಇಲ್ಲಿ ಡೈರೆಕ್ಟರ್ ಹೇಳಿದ್ರೆ ಇಲ್ಲೇ ಕೊಡು. ಲುಕ್ ಕೈ ಎಲ್ಲಿರುತ್ತೆ ಅಲ್ಲೇ ಹೇಳ್ಬೇಕು.
ಪಾಪ ಅವಳು ನನ್ಗೋಸ್ಕರ ಎಷ್ಟು ಕ ಪಾಪ ಅವಳು ನನ್ಗೋಸ್ಕರ ಎಷ್ಟು ಹರಕೆ ಹೊತ್ತಿದ್ಲು ಗೊತ್ತಾ?
ನಿಮ್ಮೆಲ್ರಿಗಿಂತ ಜಾಸ್ತಿ ನುಂಗ್ಕೊಂಡೆಲ್ಲ ಹೇಳ್ಬೇಡ. ನಿಮ್ಮೆಲ್ರಿಗಿಂತ ಜಾಸ್ತಿ ನನ್ನ ಮೇಲೆ ಹೋಪ್ ಇಟ್ಕೊಂಡಿದ್ಲು.
ನಿಮ್ಮೆಲ್ರಿಗಿಂತ ಜಾಸ್ತಿ ನನ್ನ ಮೇಲೆ ಹೋಪ್ ಇಟ್ಕೊಂಡಿದ್ಲು.
ಜೋರಾಗಿ ಹೇಳು ಒಂದ್ಸರಿ. ಮಾನಿಟರ್ ಮಾಗು ಫಾಸ್ಟು.
ಅವಳು ಅವಳು ನನ್ನ ಮೇಲೆ ನನ್ನ ಮೇಲೆ ಎಷ್ಟು ಹರಕೆ ಹೊತ್ತಿದ್ಲು ಗೊತ್ತಾ?
ನಿನ್ನ
ಹರಕೆ ಹೊತ್ತಿದ್ಲು ಗೊತ್ತಾ? ನಿಮ್ಮೆಲ್ರಿಗಿಂತ ಅವಳೇ ನನ್ನ ಮೇಲೆ ಜಾಸ್ತಿ ಹೋಪ್ಸಿಟ್ಟಿದ್ಲು,
ಚೆನ್ನಾಗಿ ಹೇಳು, ಕಾನ್ಫಿಡೆಂಟ್ ಆಗಿ. ಇಟ್ಕೊಂಡಿದ್ದು ಇಟ್ಕೊಂಡಿದ್ದು ಅವಳು ನಂಗೋಸ್ಕರ ಎಷ್ಟೊಂದು ಹರಕೆ ಹೊತ್ತಿದ್ಲು ಗೊತ್ತಾ?
ಹೋಪ್ಸ್ ಇಟ್ಕೊಂಡಿದ್ಲು.
ರೆಡಿ, ನೋಡ್ತಾ ಇರಿ. ಆಕ್ಷನ್.
ಅವಳು ನನ್ಗೋಸ್ಕರ ಎಷ್ಟು ಹರಕೆ ಹೊತ್ತಿದ್ಲು ಗೊತ್ತಾ? ನಿಮ್ಮೆಲ್ರಿಗಿಂತ ಅವಳೇ ನನ್ನ ಮೇಲೆ ಜಾಸ್ತಿ ಹೋಪ್ಸ್ ಇಟ್ಕೊಂಡಿದ್ಲು.
ಆಕ್ಷನ್. ಒಂದ್ಸರಿ ಹೇಳಿದ್ದು ಇನ್ನೊಂದ್ಸರಿ ಬರಲ್ಲ. ಅವಳು ನನಗೋಸ್ಕರ. ಆಕ್ಷನ್.
ಅವಳು ನನ್ಗೋಸ್ಕರ ಎಷ್ಟು ಹರಕೆ ಹೊತ್ತಿದ್ದಾಳೆ ಗೊತ್ತಾ? ಪಾಪ
ನಿಮ್ಮೆಲ್ರಿಗಿಂತ ಜಾಸ್ತಿ. ಆಕ್ಷನ್.
ಅವಳು ನನ್ಗೋಸ್ಕರ ಎಷ್ಟು ಹರಕೆ ಹೊತ್ತಿದ್ದಾಳೆ ಗೊತ್ತಾ? ನಿಮ್ಮೆಲ್ರಿಗಿಂತ ಅವಳೇ ನನ್ನ ಮೇಲೆ ಜಾಸ್ತಿ ಹೋಪ್ಸ್ ಇಟ್ಕೊಂಡಿರೋದು.
ಇಟ್ಕೊಂಡಿರೋದಲ್ಲ ಕಣೆ, ಇಟ್ಕೊಂಡಿರೋದು. ಒಳ್ಳೆ ನಿಮ್ಮ ಭಾಷೆ ತಿದ್ದಕ್ಕೆ ಒಂದು ತಿಂಗಳು ಬೇಕು. ಇಟ್ಕೊಂಡಿರೋದು, ಇಟ್ಕೊಂಡಿರೋದು ಟಾ.
ಇಟ್ಕೊಂಡಿರೋದು ಇಟ್ಕೊಂಡಿರೋದು
ಹಾ
ಹೋಪ್ಸ್ ಇಟ್ಕೊಂಡಿರೋದು.
ಇಟ್ಕೊಂಡಿರೋ ಟಾ ಟಾ ಇಟ್ಕೊಂಡಿರೋದು, ಇಟ್ಕೊಂಡಿರೋದು ಇಲ್ಲ.
ಉಟ್ಕೊಂಡು ಬಂದೇ ಬರ್ತಾಳೆ.
ಏನ್ ಚಿತ್ರಕಥೆ ನೋಡ್ತಿದ್ಯಾ? ಪಿಕ್ಚರು ನಿಂದೆ. ಆಕ್ಷನ್.
ನೋಡ್ತಾ ಇರಿಬೇಕಂದ್ರೆ ಅವಳು ನನ್ನನ್ನ ಉಟ್ಕೊಂಡು ಬಂದೇ ಬರ್ತಾಳೆ.
ನೀನು ಅಳೋ ತರ ಇರು, ನಾನು ಸಮಾಧಾನ ಮಾಡೋ ತರ ಇರ್ತೀನಿ. ಏನಾಗುತ್ತೆ? ಆಲ್ರೆಡಿ ಗೆದ್ದಾಗಿದೆ ಅಲ್ಲ. ದೇವ್ರಿಗೆ
ಯಾರು ಪಕ್ಕದ ಮನೆಯವರಾ? ಅವಳೇ. ಆಲ್ರೆಡಿ ನೀನ್ ಗೆದ್ದಾಗಿದೆ ಅಲ್ವಾ ಅದು?
ಆಲ್ರೆಡಿ ನೀನ್ ಗೆದ್ದಾಗಿದೆ ಅಲ್ಲ.
Ready ready, one more. Action.
ನೋಡ್ತಾ ಇರಿ, ಅವಳು ನನ್ನನ್ನ ಹುಡ್ಕೊಂಡ್ ಬಂದೇ ಬರ್ತಾಳೆ.
ನೀನು ಅಳೋ ತರ ಇರು, ನಾನು ಸಮಾಧಾನ ಮಾಡೋ ತರ ಇರ್ತೀನಿ. ನೀನು ಆಲ್ರೆಡಿ ಗೆದ್ದಾಗಿದೆ ಅಲ್ಲ, ದೇವ್ರ ಹತ್ರ ಸಾರಿ ಕೇಳಿದ್ರೆ ಆಯ್ತು.
ಆಮೇಲೆ ದೇವ್ರ ಅವಳನ್ನ ಆಟ ಆಡ್ಸೋಣ.
ಅಳೋ ತರ ಇರು, ನಾನು ಸಮಾಧಾನ ಮಾಡೋ ತರ ಇರ್ತೀನಿ.
ಕನ್ಫ್ಯೂಸ್ ಏನು ನಿನ್ ತಲೆನೇ ಕನ್ಫ್ಯೂಸು, ಎಲ್ಲನೂ ಕನ್ಫ್ಯೂಸೇ ಬಿಟ್ರೆ ಲೈಫಲ್ಲಿ. ನೋಡೋಣ ಅವಳು ಏನ್ ಮಾಡ್ತಾಳೆ ಅಂತ. ಮತ್ತೆ ಡೈರೆಕ್ಟ್ರಿಗೆ ಮ್ಯಾನೇಜರ್ಗೂ ಕನ್ಫ್ಯೂಸ್ ಆಗುತ್ತೆ, ಅವಳನ್ನ ಹಾಕೊಳ್ಳೋದ ಬೇಡ ಅಂತ.
ನೋಡೋಣ ಏನ್ ಮಾಡ್ತಾರೆ.
ರೆಡಿ, ಆಕ್ಷನ್.
ನೋಡ್ತಾ ಇರಿ.
ಮಾಡ್ತೀನಿ, ಏನಂತಾಳೆ ನೋಡೋಣ.
ತಿನ್ನು, ಕೊಡ್ತಾ ಇದ್ದಾಳೇನೋ ಪ್ರಸಾದ. ಏನು ಆಗಲ್ಲ ಕಣೆ, ನೀನು ಆಲ್ರೆಡಿ ಗೆದ್ದಾಗಿದೆ ಅಲ್ಲ.
ನೀನು ಆಲ್ರೆಡಿ ಗೆದ್ದಾಗಿದೆ ಅಲ್ಲ.
ರೆಡಿ ರೆಡಿ ಆಕ್ಷನ್.
ನೋಡ್ತಾ ಇರಿ, ಅವಳು
ಸಮಾಧಾನ ಮಾಡೋ ತರ ಇರ್ತೀನಿ.
ನೋಡೋಣ ಅವಳು ಏನ್ ಮಾಡ್ತಾಳೆ ಅಂತ.
ನೋಡೋಣ ಅವಳು ಏನ್ ಮಾಡ್ತಾಳ ಅಂತ, ನೋಡೋಣ ಅವಳು ಏನ್ ಮಾಡತ್ತಾಳ.
ಹಿಡಿ, ಏನು ಆಗಲ್ಲ ಅವಳು.
ಏ ಬಿಡು, ಏನೂ ಆಗಲ್ಲ, ನೀನು ಆಲ್ರೆಡಿ ಗೆದ್ದಾಗಿದೆ ಅಲ್ಲ.
ನೀನು ಅರ್ಜೆಂಟ್ ಅರ್ಜೆಂಟ್ ಬರೀ ಡೈಲಾಗ್ ಹೇಳಕ್ ಅರ್ಜೆಂಟ್ ನಿನಗಿವಾಗ.
ಹುಡ್ಕೊಂಡು ಬಂದೇ ಬರ್ತಾಳೆ.
ನೀನು
ಆಕ್ಷನ್.
ನೋಡ್ತಾ
ಅದು ಏನ್ ಗೊತ್ತಾ, ಅವಳು ಹೇಳಿದ ತಕ್ಷಣ ಏ ನೀನು ಆ ಥರ ನೋಡ್ತಾ ಇರು. ಯಾರು ಮಾತಾಡ್ತಿದ್ಲು ಲಾಸ್ಟ್? ತೇಜಸ್ವಿನಿ.
ಇರಿ, ಅವಳು.
ಒಂದು ಡೈಲಾಗುಗೂ ಐವತ್ತು ಸಾರಿ ಮ್ಯಾಮೆ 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 ಅಂದ್ರೆ ಕಷ್ಟ ಜೀವನ. ಹಾ, ಮಾಡ್ಕೊ ಮಾಡ್ಕೊ. ಏ ಗೆದ್ದು, ಎಷ್ಟು ಡಿಸಪಾಯಿಂಟ್ ಆಗಿದೆ ಗೊತ್ತಾ ನಿನ್ನ, ಎಷ್ಟು ಎಷ್ಟು ಡಿಸಪಾಯಿಂಟ್ ಆಗಿದೆ ಗೊತ್ತಾ ನಿನ್ನ. ಹಂಗೆಲ್ಲ ಅಲ್ಲಾಡಿಸ್ಬೇಕು. ಹಾ, ಸ್ವಲ್ಪ ಸ್ವಲ್ಪ ನಡೀತಾ ಇರುತ್ತೆ. ನಾನು ಎಷ್ಟು ಹೋಪ್ ಇಟ್ಕೊಂಡಿದ್ದೆ ಗೊತ್ತಾ? ಅಳ್ತಾ ಇರು,
ನಾನು ಎಷ್ಟು ಹೋಪ್ ಇಟ್ಕೊಂಡಿದ್ದೆ ಗೊತ್ತಾ?
ಅಳ್ತಾ ಇರು. ಏ ನಾನು ಸುಳ್ಳು ಹೇಳಿದ್ದು. ಅದು ನೀನು ಅವಾಗ ತಕ್ಷಣ ಇದು ಮಾಡ್ಬೇಕು. ಮಿಷಿನ್ ಮಿಷಿನ್ ತರ ನಗ್ಬೇಕು, ಎಲ್ರು ನಗ್ಬೇಕು ಖುಷಿಯಾಗಿ. ರೆಡಿ? ನೋಡ್ತಾವಣ ಏನೋ ಜಾತ್ರೆಯಿಂದ ಗೊಂಬೆ ತಂದು ಕುಣಿಸ್ತಾರಲ್ಲ. ರೆಡಿ ಆಲಿಯಾ? ಹಾ,
ಅದೇನು ಕಾಣಿಸಲ್ಲ ಬಿಡು ಇವಾಗ.
ಅದೇನ್ ಕಾಣಿಸಲ್ಲ ಬಿಡು ಇವಾಗ. ತೆಗಿ ಈ ಕಡೆದ್ದು, ಈ ಕಡೆದ್ದು ತೆಗಿ.
ಇಲ್ಲ.
ಎಲ್ರು ಖುಷಿ ಖುಷಿಯಾಗಿ ಅದು ನಗೋದ್ ಬಿಟ್ಟು.